ಹಲೋ ಎಲ್ಲರಿಗೆ ನಮಸ್ಕಾರ, ಶುಭ ಮುಂಜಾನೆ, ಪ್ರೀತಿಪೂರ್ವಕ ವಿನಯಪೂರ್ವಕ ನಮಸ್ಕಾರಗಳು. ಇಂದು ನಾನು ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ನಾವು ಖಾರಕ್ಕೆ ದಿನಸ ಕುಡಿಸ್ಕೊತೀವಲ್ರಿ, ಹಂಗೆ ಇವತ್ತು ನಾನು ದಿನಸ ಕುಡಿಸ್ಕೊತಾ ಇದ್ದೀನಿ ನೋಡಿ. ಇದು ಒಂದು ಕೆ ಜಿ ಕೆಂಪು ಖಾರ ಐತ್ರಿ. ಅದಕ್ಕೆ ಎರಡು ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ, ಮತ್ತು ಒಂದಷ್ಟು ನಾನು ಶುಂಠಿನ ಸಣ್ಣಗೆ ಹೆಚ್ಚಿಟ್ಕೊಂಡೀನಿ, ಬೆಳ್ಳುಳ್ಳಿನ ಇವನ್ನೆಲ್ಲ ಒಂದು ನಾಲ್ಕು ದೊಡ್ಡ ಎಂಥ ಒಂದು ಒಂದು ಇಂಥವು ನಾಲ್ಕು ಗಡ್ಡಿನ ಬೆಳ್ಳುಳ್ಳಿನ ಸಿಪ್ಪಿ ಸುಲಿದು ಇಟ್ಕೊಂಡೇನ್ರಿ.
ತಗೊಳ್ಳೋಕೆ
ಮತ್ತು ಒಣ ಕೊತ್ತಂಬರಿನ ಇದನ್ನ ಬ ಇಟ್ಕೊಂಡಿದ್ದೀನಿ ಹಾಕೊಳಕ. ಹಂಗೆ ಕೊಬ್ಬರಿನೂ ಹುರಿದು ಇಟ್ಕೊಂಡೇನಿ. ಇದು ಮಿದುವಾಗೈತಿ, ಇನ್ನೊಂದು ಹುರ್ಕೊಳ್ಳೋಣ್ರಿ ನೋಡಿ.
ಅಮ್ಮ
ನೀವು ಮಕ್ಕಿನ ಕುಡಿತೀರಿ ಬಿಡು. ಈಗ ನಾನು ಒಣ ಕೊಬ್ಬರಿನ ಹುರ್ಕೊಂಡ್ರಿ. ಇದನ್ನ ಇನ್ನೇನು ಮಾಡೋಣಂದ್ರೆ ಈ ಉಳ್ಳಾಗಡ್ಡಿ ಹುರ್ಕೊಂಡ್ರಿ. ಎರಡು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ದೆ ಸಣ್ಣಾಗಿ, ಅವನು ಹುರ್ಕೊಳಕತ್ತೀನಿ. ಇವಾಗ ಕೊಬ್ಬರಿ ಹುರಿದ್ನಿ, ಇವನು ಹುರಿದ್ನಿ. ಇದಕ್ಕೊಂದಷ್ಟು ಎಣ್ಣೆ,
ಮಮ್ಮಿ, ನಿನ್ ಕೈ ಉರಿಲ್ಲ.
ಒಂದು ಚಮಚ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕೋತನ್ರಿ. ಇವನ್ನ ಉಳ್ಳಾಗಡ್ಡಿನ ಕೆಂಪಗೆ ಹೊತ್ತಾಗಿ ಹುರ್ಕೊಳ್ಳೋಣ್ರಿ. ಈಗ ಇವು ಹುರಿದೀವ್ರಿ, ಕೆಂಪಗಾದವು ತಕ್ಕೊಳ್ಳೋಣ ಎಲ್ಲಾನು. ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಭಾಳ ಹಾಕ್ಕೊಂಡ್ರೆ ಅದು ಒಂದು ವರ್ಷಂಗಟ್ಲೆ ಇಟ್ಕೊಂಡ್ರೆ ಏನಾಗೋದಿಲ್ಲ, ಆದ್ರೆ ಉಳ್ಳಾಗಡ್ಡಿ ಭಾಳ ಹಾಕ್ಕೊಂಡ್ರೆ ಅದು ಲಡ್ಡಾರ್ದಂಗೆ ಆಕತಿ. ಹಿಂಗಾಗಿ ಉಳ್ಳಾಗಡ್ಡಿ ಭಾಳ ಹಾಕೋದು ಬೇಡ, ಅಷ್ಟು ಎರಡು ಹೆಚ್ಕೊಂಡಿದ್ದೆ. ಇವನ್ನ ಚಕ್ಕಿ ರೀ ಇವು. ಈ ಚಕ್ಕಿನೂ ನಾನು ಈಗ ಹುರ್ಕೋತಾ ಇದ್ದೀನಿ. ಹುರ್ಕೊಂಡು
ಮಾಡ್ದೆ.
ಇವು ಚಕ್ಕಿನೂ ಹೊತ್ತಂಗೆ ಹುರ್ಕೊಂಡೇವ್ರಿ. ಈಗ ಅರ್ದ್ರೂ ಸಣ್ಣಾಗಿ ಆಕಾವ. ಇವನ್ನೆಲ್ಲ ಹುರ್ಕೊಂಡ್ವಿ. ಇನ್ನೇನು ಮಾಡ್ಕೊಳ್ಳೋಣ ಅಂದ್ರೆ ಇವನ್ನ ಜಜಗ ಸಣ್ಣಾಗಿ ಹರ್ಕೊಂಡ್ಬಿಡೋಣ್ರಿ. ಇವನ್ನ ಸಣ್ಣಾಗಿ ಅರ್ದ್ಬಿಡೋದು. ಹ್ಞೂ ನೋಡ್ರಿ, ಈ ರೀತಿ ಇದನ್ನ ಹರ್ಕೊಂಡ್ವಿ. ಇನ್ನು ಅಂದ್ರೆ ಮಿಕ್ಸರ್ನ್ಯಾಗ ಸಣ್ಣ ಆಕತಿ. ಇಡೇವ ಹಾಕಿದ್ನಿ ಅಂದ್ರೆ ಇದು ಸಣ್ಣ ಆಕೈತಿ.
ನೋಡ್ರಿ ಹೆಂಗೆ ನುಣ್ಣಗಾತು. ಈಗ ಖಾರದಾಗ ಹೊಂದ್ಕೊತೈತಿ ಹಿಂಗೆ ಮಾಡ್ಕೊಂಡ್ವಿ ಅಂದ್ರೆ. ಸರಿ ಸರಿ.
ಅವ್ವ ಚಲೋ ಮಾಡೇನಿ, ಅವ್ವ ಚಲೋ ಮಾಡೇನಿ.
ಹ್ಞೂ ಇದನ್ನ ಕೊಬ್ಬರಿ ಹುರ್ಕೊಂಡಿದ್ವಿ ಅಲ್ರಿ, ಸಣ್ಣಾಗಿ ಆಗೈತೆ ನೋಡಿ. ಹುರಿದ ಮಿಕ್ಸಿಗೆ ಹಾಕೊಂಡ್ವಲ್ಲ, ಹುರಿದದಕ್ಕೆ ಅದು ಬಣ್ಣನ ಬದಲಿ ಆಗ್ಬಿಟ್ಟೈತೆ, ಕೆಂಪು ಬಂದ್ಬಿಟ್ಟದ. ಹೊತ್ತಾಗಿ ಹುರ್ಕೊಂಬಿಟ್ಟಿವಿ. ಇನ್ನೇನು ಮಾಡೋಣ್ರಿಪ್ಪ ಅಂದ್ರೆ ಇದೇನು ನಾದ ಕೊತ್ತಂಬರಿ ಪೌಡ್ರ್ ಐತಲ್ಲ, ಇದನ್ನು ಈಗ ಪೌಡ್ರ್ ಮಾಡ್ಕೊಂಬಿಡೋಣ್ರಿ, ಅಂದ್ರೆ ಖಾರಕ್ಕೆ ಹೊಂದ್ಕೋತೈತಿ. ಹ್ಞೂ ಹೌದಾ, ಇದು ಸಣ್ಣ ಆತು ನೋಡ್ರಿ ಕೊತ್ತಂಬರಿ ಪೌಡ್ರು. ಇದನ್ನೆಲ್ಲ ಸಣ್ಣ ಹಾಕ್ಕೊಂಡು ಏನೇನು ಹಾಕೊಂಡ್ರಪ್ಪ ಅಂದ್ರೆ ಉಳ್ಳಾಗಡ್ಡಿ ಹುರ್ಕೊಂಡ್ವಲ್ಲ
ಯವ್ವ
ನಂದು.
ಯವ್ವ
ಈಗ ಕೊತ್ತಂಬರಿನ ರುಬ್ಕೊಂಡಿಂದ ಈಗ ಮೆಣಸು ಇವನ್ನ ಉಳ್ಳಾಗಡ್ಡಿ ರುಬ್ಕೋತೇನೆ ನೋಡ್ರಿ.
ಸರಿ. ಯವ್ವಿ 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 ಚಲೋ ಮಾಡೇನಿ,
ಹ್ಞೂ ಚೆನ್ನಾಗಿ ಉಳ್ಳಾಗಡ್ಡಿನ ಮಿಕ್ಸರಿಗೆ ಹಾಕೊಂಡೆ ನೋಡ್ರಿ, ಹುರಿದ ಉಳ್ಳಾಗಡ್ಡಿ. ಶುಂಠಿನ ಮಿಕ್ಸಿಗೆ ಹಾಕೊಂಡ್ರೆ ಸಣ್ಣ ಇವನು ರುಬ್ಕೊಂಬಿಡೋಣ. ಈಗ ಶುಂಠಿ ಜೊತೆಗೆ ಇವನ್ನ ಬೆಳ್ಳುಳ್ಳಿನೂ ಹಾಕೊಂಬಿಡೋಣ್ರಿ, ಎರಡು ಕೂಡ ಸಣ್ಣ ಆಕತಿ
ಚಲೋ ಮಾಡೀನಿ,
ನೋಡ್ರಿ. ಇದೆಲ್ಲ ಸಣ್ಣ ಆತು. ಹಸಿ ಶುಂಠಿ ಬೆಳ್ಳುಳ್ಳಿ ಇದು ಇದೇನಪ್ಪ ಉಳ್ಳಾಗಡ್ಡಿ ಹುರಿದು ಹಾಕೊಂಡಿದ್ವಲ್ರ, ಅದನ್ನು ಇದ್ರಾಗ ಮಿಕ್ಸ್ ಆಗುವಂಗ ಹಾಕೊಂಡೆ, ಎಲ್ಲ ಕೂಡ ಸಣ್ಣ ಆತು ಉಳ್ಳಾಗಡ್ಡಿ. ಹ್ಞೂ
ಚಲೋ ಮಾಡೀನಿ.
ಹಾಂ ಈಗ ಸಣ್ಣಾಗಿ ಚಕ್ಕೆನ ಹುರಿದಿಟ್ಟು ಅರ್ದಿಟ್ಕೊಂಡೇನ್ರಿ. ಅದ್ರ ಜೊತೆಗೆನ ಇದು ಒಂದು ಕೆ ಜಿ ಖಾರ ಐತಿ, ಇದನ್ನು ಹಾಕೊಂಡ್ಬಿಡೋಣ್ರಿ. ಮಿಕ್ಸ್ ಆಕತಿ ಎರಡು ಸೇರಿ ನೋಡಿ. ಆ ಚಕ್ಕೆ ಪೌಡರ್
ಮಮ್ಮಿ ಇಷ್ಟೊಂದು ಖಾರ ಯಾರು ತಿಂತಾರ?
ಇದು ಸಾರಿಗೆ ಇದು ಸಾರಿಗೆ, ಅಡುಗೆಗೆ, ರೊಟ್ಟಿಗೆ, ರೊಟ್ಟ್ಯಾಗ
ಹ್ಮ್
ಮಸಾಲೆ ದಿನ್ಸ ಕುಡ್ಸಿದ್ವಿ ಅಂದ್ರೆ ರೊಟ್ಟೆ ಹಚ್ಕೊಂಡು ತಿಂತಾರೆ.
ಮತ್ತೆ ಇವೇದಕ್ಕೆ ಮಮ್ಮಿ ಪ್ಲೇಟ್ನಾಗ ಅರ್ಧ ಇಟ್ಕೊಂಡಿದ್ದು?
ಅವನ್ನೆಲ್ಲ ಈಗ ಮಿಕ್ಸರ್ಗೆ ಹಾಕೊಂಬಂದೆ, ರುಬ್ಕೊಂಡು ಅವನು ಓಟು ಹದ ಇದಕ್ಕೆ ಕುಡ್ಸು ನೀವು.
ಮಮ್ಮಿ.
ಹ್ಞೂ ಈಗ ಇವನ್ನೆಲ್ಲ ರುಬ್ಕೊಂಡ್ವಲ್ರಿ, ಹಸೆ ಶುಂಠಿ ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿ ಹುರಿದು ಮಿಕ್ಸರ್ಗೆ ಹಾಕಿಟ್ಕೊಂಡ್ರೆ ಇದನ್ನ ಓಟು ಹಾಕಿ ಮಿಕ್ಸ್ ಮಾಡಿಬಿಡೋಣ್ರಿ ಈಗ.
ಹ್ಞೂ ಮಮ್ಮಿ. ಸ್ಟಾರ್ಟ್.
ಹಾಂ, ಈ ರೀತಿ ಇದನ್ನೆಲ್ಲ ಏಕ್ ಮಾಡ್ಕೊಂಡ್ವಿ ನೋಡಿ. ದಿನ್ಸ ಕುಡ್ಸಿಂದ ಖಾರ ಹೆಂಗೆ ಕಲರ್ ಬದ್ಲಿ ಆತಿದೆ, ಮೊದಲು ಹೆಂಗಿತ್ತು, ಈಗೆಲ್ಲ ಹದ ಕುಡ್ಸಿದ್ವಲ್ಲ, ಈಗ ಹೆಂಗೆ ಆತು ನೋಡ್ರಿ. ಈಗ ಮಸಾಲೆ ಖಾರ ಸಾರಿಗೆ ಘಮ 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 ಸಾರಿಗೆ ಹಾಕಿದ್ರೆ ಶಮೀಕತಿ. ಹಂಗೆ ರೊಟ್ಟ್ಯಾಗ ಈಗ ಮೇಲ್ಗಾರ ತಿನ್ನುವಾರ ರೊಟ್ಟ್ಯಾಗ ಎಣ್ಣೆ ಖಾರ ಹಚ್ಕೊಂಡು ತಿಂತಿರ್ತಾರಲ್ಲ, ಅವ್ರಿಗೆ ತಿನ್ನಾಕ ಚಲೋ ಆಕತಿ ಇದು. ಹಿಂಗೆ ಮಾಡಿ ಇಟ್ಕೊಂಡ್ಬಿಟ್ವಿ ಅಂದ್ರೆ ಒಂದು ಮೂರು ತಿಂಗಳ ಆರು ತಿಂಗಳ ಹಂಗೆ ವರ್ಷಾಂಗಟ್ಲೆ ಇಟ್ಕೋರಿ ನೀವು, ಏನಾಗೋದಿಲ್ಲ, ಕೆಡುವುದಿಲ್ಲ ನೋಡಿ. ಹ್ಞೂ
ಸ್ಟಾರ್ಟ್ ಮಾಡಿ.
ನೋಡಿ, ನಾನು ಈ ರೀತಿ ಖಾರಕ್ಕೆ ದಿನ್ಸ ಕುಡಿಸ್ಕೊಂಡು ಭಾಳ ಚಲೋ ಆಕತ್ರಿ. ಹಿಂಗೆ ಮಾಡಿದ್ವಿ ಅಂದ್ರೆ ಕೆಡುವುದಿಲ್ಲ ಒಂದು ವರ್ಷಾಂಗಟ್ಲೆ. ಈ ಒಂದು ವಿಡಿಯೋ ನಿಮಗೆ ಲೈಕ್ ಆಗತ್ತೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಚೆನ್ನಾಗಿ ತಿನ್ನಿ, ಖುಷಿ ಖುಷಿಯಾಗಿರಿ, ಆರೋಗ್ಯವಾಗಿರಿ. ಧನ್ಯವಾದಗಳು. ಹಲೋ ಎಲ್ಲರಿಗೂ ಶುಭ ಸಂಜೆ, ಪ್ರೀತಿಪೂರ್ವಕ ವಿನಯಪೂರ್ವಕ ನಮಸ್ಕಾರಗಳು.
ಪೂರ್ವಕ ನಮಸ್ಕಾರಗಳು.
ನೋಡಿ, ಇವತ್ತು ನಮ್ಮ ತಮ್ಮ ಬಂದಿದ್ದಾರೆ. ನಮ್ಮ ತಮ್ಮನ ಕೈಯಾಗ ನಮ್ಮ ಅವ್ವ ಹುಡುಗರು ಭಾಳ ಅದಾವು, ಹೂ ಹಾಕೊಂಡು ಹೊಕ್ಕಾರ ಸಾಲಿಗೆ ಅಂತಂದು ಹಿತ್ತಲಾಗಿನೂ ಹೂವು ಹರಿದು ಕೊಟ್ಟು ಕಳ್ಸಿದ್ರಿ. ಒಂದು ಇಷ್ಟ ಮಾಲಿ ಮಾಡ್ಕೊಂಡೆ, ನಾ ಶನಿವಾರ ಸಾಲಿ ಲಘು ಹೊಕ್ಕಾರ, ಅದಕ್ಕೆ ಪೊಲೀಸ್ ಇಡಾಕತ್ತೀನಿ. ಇನ್ನೊಂದೇನಪ್ಪ ಅಂದ್ರೆ ತುಪ್ರಿಕಾಯಿ ಆಗಿದ್ವು ಅಂತ್ರಿ, ತುಪ್ರಿಕಾಯಿ ಕೊಟ್ಟು ಕಳ್ಸ್ಯಾಳ. ಮತ್ತು ಇದು ಕೇರಕ್ ಸಾಲಿ ಹರಿ ಪಲ್ಯ ಕೊಟ್ಟು ಕಳ್ಸ್ಯಾಳ್ರಿ, ಸಬ್ಬಸ್ಗಿ ಪಲ್ಯ ಕೊಟ್ಟು ಕಳ್ಸ್ಯಾಳ. ಇವು ಆಬಲಿ ಹೂವು ರೀ. ಇವನ್ನ ನಾನು ಪೊಲೀಸ್ಕೊಳಕತ್ತೀನಿ. ನಮ್ಮ ಹುಡುಗರು ಮೂರು ಮಂದಿ ಸಾಲಿಗೆ ಹೋಗ್ತಾರ್ರಿ. ಒಬ್ಬಾಕಿ ಎಂಟನೇತದ, ಒಬ್ಬಾಕಿ ಎರಡನೇತ, ಮೂರನೇತ ಹಿಂಗೆ ಹೋಕಾರ. ನಮ್ಮ ಮಮ್ಮಿ ನಮ್ಮ ಅವ್ವಾರು ಹುಡುಗರು ಹಾಕೊಂಡು ಹೊಕ್ಕಾವಂತ ಕೊಟ್ಟು ಕಳ್ಸ್ಯಾರ್ರಿ ನೋಡಿ.
ಬಂದ್ ಮಾಡ್ಲ
ಹ್ಞೂ
ಬಂದ್ ಮಾಡ್ಲ.
ಈ ಹೂವು ದೌಡ್ ಬಾಡೋದ ಇಲ್ರಿ ಇದು. ಮುಂಜಾನೆ ಹರಿದ ಕೊಟ್ಟು ಕಳ್ಸ್ಯಾಳ. ಅವ ಆಗಲ್ ಬಂದಿದ್ದ ಮಧ್ಯಾಹ್ನದಾಗ ಮೂರುವರೆ ಮೂರು ಗಂಟೆ ಸುಮಾರು.
ಏ ಏ ಯಾಕೆ ಬಂದ್ ಮಾಡತ್ತಿ ನೀನು?
ಹ್ಮ್ ಹ್ಮ್.
ಒಂದಷ್ಟು ಒಣ ಕಟ್ಟಿಗಿದ್ದು ರೀ, ಕಟ್ಟಿಗೆ ಆಗಿದ್ದು ಒಲಿ ಮುಂದೆ. ಇವು ದಪ್ಪ ಬಡ್ಡಿ ಅದಾವಲ್ಲ, ಅವನ್ನ ಗರ್ಮ ಕಲಸ್ ಮಾಡ್ತಾರ, ಹೊಡಿತಾರ. ನಾನು ನನಗೆ ಬರುವಂತಾವು ಬರುವಂತಾವು ಇಂತಾವು ಮೂರು ಇಟ್ಕೊಂಡೇನಿ. ಯಾಕಂದ್ರೆ ಇದು ಹಳೆ ಕಟ್ಟಿಗೆಲ್ಲ ಹಗುರ ಅದಾವು, ಪಳ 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 ಮುರಿತಾವು. ಸರಿ ನಂದೀಶ, ಕಣ್ಗಿನ ತಿಳ್ಕೊಂಡಿಯಪ್ಪ. ಸರಿ, ಪತ್ತನ ಮುನ್ಗಾಕೊಂಡ ಸರಿ ಹೋಯ್ತು. ಇನ್ನೊಮ್ಮೆ ಬರ್ತಾನೆ ಅನ್ಕೋಣ ಅವತ್ತು ಇಲ್ಲೇ. ಬಾ ಬಾ ಬಾ, ಹೋಗಮ್ಮ ಮನೆಗೆ. ಅಮೃತ ಹೊತ್ತಾಗೈತ್, ಬಾ, ಸಾಮಾನು ಕರ್ಕೊಂಬ. ಅವ್ ಕಲ್ಲು ಪಲ್ಲು ಎತ್ತಾವು ಹೊಡಿಬಿಟ್ಟವು. ಬಲ ನೀ ಎಲ್ಲಿ ತಗೊಂಡೆ ಉದನ್ ಕಡ್ಡಿ ಅವನ್ನ?
ಏನು ನೀನು?
ಇಲ್ಲಿ ಬರ್ಮಪ್ಪದನ್ ಕೇಳ್ದಂತಲ್ಲಿವ.